Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಲ್ಲ ತಮ್ನೈಲ್ ನೋಡಿ, yes, shopping vlog. Last Sunday ನಾವು ಶಾಪಿಂಗ್ ಹೋಗಿದ್ವಿ. ಹಾಗಂತ ತುಂಬ ದೂರ ಅಂತ ಅಂದ್ಕೋಬೇಡಿ, ನಿಯರೇ ಬ್ಯಾಂಗ್ಳೂರಲ್ಲೇ. ನಾವು ಹೋಗಿದ್ದು ಮಧ್ಯಾಹ್ನ ಒಂದು ಲೆವೆನ್ ಲೆವೆನ್ ತರ್ಟಿ ಆಗಿರುತ್ತೆ. ಆ ಟೈಮ್ಗೆ ನಾವು ಹೊರಟ್ವಿ ಮನೆಯಿಂದ. ನಾನು, ಸ್ವೀಟಿ, ಅಕ್ಕ, ಭಾವ, ಮಿಲ್ಕಿ ಮಾತ್ರನೇ ಹೋಗ್ತಾಯಿದ್ದೀವಿ ಇವತ್ತು ಶಾಪಿಂಗು. ಅಜ್ಜಿ ತಾತ ಬಂದಿಲ್ಲ. ಬಂದುಬಿಟ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಹೇಳಿಲ್ಲ ಅಲ್ವಾ ನಾನು? ಬನ್ನಿ ನೋಡೋಣ ಎಲ್ಲಿಗೆ ಬಂದಿದ್ದೀನಿ ಅಂತ. ಏಯ್ತ್ ಮೈಲಲ್ಲಿರೋ ವಿಶಾಲ್ ಮಾಲ್ಗೆ ಬಂದ್ವಿ. ಇದು ಸ್ವಲ್ಪ ನಿಯರ್ ಆಗುತ್ತೆ ನಮಗೆ, ಅದಕ್ಕೆ ನಾವು ಇಲ್ಲೇ ಬಂದ್ವಿ. ಇಲ್ಲಿಗೆ ಬರೋಕ್ಕೆ ಮೇಯ್ನ್ ರೀಸನ್ ಅಂದರೆ ಇದೇ ನೋಡಿ, ಸ್ಕರ್ಟನ್ಸ್. ಎಸ್, ಕರ್ಟನ್ಸ್ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಸ್ಕರ್ಟನ್ಸ್ ಬೇಕಾಗಿತ್ತು, ಅದರಿಂದ ಮೇಯ್ನ್ ಮೋಟಿವ್ ಅದೊಂದೇ ಟುಡೇ. ಹೊಸ ಮನೆಗೆ ಹೊಸ ಸ್ಕರ್ಟನ್ಸ್ ಹಾಕೋಣ ಅಂತ ತೊಗೊಳಕ್ಕೆ ಬಂದ್ವಿ. ಹಳೇದಿದೆ, ಫಸ್ಟ್ ಮನೇಲಿ ಯೂಸ್ ಮಾಡ್ತಿದ್ದಿದ್ದು, ಬಟ್ ಅದನ್ನು ಈಗಲೂ ಅದನ್ನೇ ಯೂಸ್ ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ಹೊಸದು ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ನಾವು ಶಾಪಿಂಗ್ ಬಂದು ಏನಕ್ಕೆ ಬಂದಿರ್ತೀವಿ ಅದನ್ನು ಮಾತ್ರನೇ ತೊಗೊಂಡು ಯಾವತ್ತೂ ಮನೆಗೆ ಹೋಗಲ್ಲ ಅಲ್ಲ, ನಮ್ಮ ಸೈಕಾಲಜಿನೇ ಹಾಗೆ. ಹಾಗೆ ನೋಡ್ತಾ ಇದ್ವಿ. ಬಾವ ಒಂದೆರಡು ಪ್ಲ್ಯಾಂಟ್ಸ್ನ ತೋರಿಸಿದ್ರು ಹೇಗಿದೆ ಅಂತ. ಅವ್ರು ತೋರಿಸಿದ ಪ್ಲ್ಯಾಂಟ್ಸ್ ಚೆನ್ನಾಗಿತ್ತು, ಬಟ್ ಅವ್ರು ತೋರಿಸಿದ ಸ್ಟೈಲ್ ಇಷ್ಟ ಆಗಿ ಆ ಕ್ಲಿಪ್ನ ತೊಗೊಂಡೆ. ಅಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗೇ ಇತ್ತು. ನಾವು ಕೂಡ ಒಂದೆರಡು ಪರ್ಚೇಸ್ ಮಾಡಿದ್ವಿ. ಹಾಗೆ ಬೇರೆ ಏನೇನು ಐಟಮ್ಸ್ ಇದೆ ಅಂತ ನೋಡ್ತಾ ಟ್ರೇ ಬೇಕಾಗಿತ್ತು, ಟ್ರೇ ಒಂದು ತೊಗೊಂಡೆ ನಾನು. ಮತ್ತು ಇದು ನೋಡಿ, ವಾಟರ್ ಸ್ಪ್ರೇ ಮಾಡೋದು, ಕ್ವಾಲಿಟಿ ಚೆನ್ನಾಗೇ ಇತ್ತು. ಹಾಗೆ ಫ್ರೂಟ್ ಬಾಸ್ಕೆಟ್ ಇತ್ತು, ಅದು ಸ್ವಲ್ಪ ಚಿಕ್ಕದಿತ್ತು ಸೈಜ್, ನಮ್ಮ ಮನೆಗೆ ಅದು ಅಡ್ಜಸ್ಟ್ ಆಗಲ್ಲ, ಸೊ ಅದನ್ನು ತೊಗೊಂಡಿಲ್ಲ. ಹಾಗೆ ಪ್ಲೇಟ್ಸ್, ಬೌಲ್ಸ್ ಎಲ್ಲನೂ ಕ್ವಾಲಿಟಿ ಚೆನ್ನಾಗೇ ಇತ್ತು ಇಲ್ಲಿ. ಬಟ್ ಪ್ರೈಸಸ್ ಕೂಡ ಅಫೋರ್ಡಬಲ್ ಪ್ರೈಸಸ್ಸೇ. ಎಲ್ಲನೂ ತೊಗೊಂಡು ಬಿಲ್ಲಿಂಗ್ ಕೌಂಟರ್ಗೆ ಬಂದ್ವಿ. ನಾವು ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಕಂಪ್ಲೀಟಾಗಿ ನಾನು ರಿವೀಲ್ ಮಾಡಿಲ್ಲ, ಕೆಲವೊಂದು ಮಾತ್ರನೇ ಹೇಳಿದ್ದೀನಿ. ಪರ್ಚೇಸ್ ಮಾಡ್ಕೊಂಡು ಆಚೆ ಬಂದರೆ ಮಾಲ್ ಮುಂದೆನೇ ಒಂದು ಜ್ಯೂಸ್ ಶಾಪ್ ಇದೆ. ಅಲ್ಲಿ ಐಸ್ ಕ್ರೀಮ್ ತೊಗೊಂಡು ನಮ್ಮ ಸ್ವೀಟಿ ಐಸ್ ಕ್ರೀಮ್ ತಿನ್ನೋ ಸ್ಟೈಲ್ ನೋಡಿ ಹೇಗಿದೆ ಅಂತ. ಅವಳಿಗೆ ತುಂಬಾ ಇಷ್ಟ ಐಸ್ ಕ್ರೀಮ್ಸು, ಜ್ಯೂಸ್ ಅಂದರೆ. ಹಾಗೆ ನಾನು, ಅಕ್ಕ, ಭಾವ ಸಪೋಟ ಜ್ಯೂಸನ್ನ ತೊಗೊಂಡು ಕುಡಿದ್ವಿ. ಬೇರೆ ಕಡೆಗಿಂತ ಇಲ್ಲಿ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ ಟೇಸ್ಟ್. ಜ್ಯೂಸ್ ಕುಡಿದು ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಹಾಗೆ ಹೋಗಬೇಕಾದ್ರೆ ದಾರೀಲಿ ಚುರ್ಮುರಿ ಸೆಂಟರ್ ನೋಡಿದ್ವಿ. ನಮ್ಮ ಸ್ವೀಟಿ ಬೇಕಂತ ಕೇಳಿದ್ಲು, ಚುರ್ಮುರಿನೂ ಕೂಡ ತೊಗೊಂಡ್ವಿ. ಅವರಿನ್ನೂ ಪ್ರಿಪೇರ್ ಮಾಡ್ತಾಯಿದ್ರು. ಅದು ಹಿಂದೆಗಡೆನೆ ಒಂದು ಪಾರ್ಕ್ ಇತ್ತು. ಅಷ್ಟೊತ್ತಿಗೆ ನಮ್ಮ ಸ್ವೀಟಿ ಅಲ್ಲಿ ಗೇಮ್ಸ್ ಎಲ್ಲ ಇರೋದಕ್ಕೆ ನಾನು ಹೋಗಿ ಆಡಬೇಕಂತ ಹೇಳಿದ್ರೆ ಹೋಗಿ ಆಟ ಆಡ್ಸ್ಕೊಂಬಂದೆ ಬಂದು ನಾವು ಕೂಡ ಚುರ್ಮುರಿ ತಿಂದ್ವಿ. ಟೇಸ್ಟ್ ಚೆನ್ನಾಗಿದೆ. ರೋಡ್ ಸೈಡ್ ಚುರ್ಮುರಿ ಸೂಪರ್ ಇರುತ್ತೆ, ಟ್ರೈ ಮಾಡಿ. ಹಾಗೆ ಮನೆಗೆ ಬರಬೇಕಾದ್ರೆ ತರಕಾರಿ ಎಲ್ಲನೂ ಖಾಲಿಯಾಗಿತ್ತು. ಮಾರ್ಕೆಟಲ್ಲಿ ತರಕಾರಿನ ಕೂಡ ತೊಗೊಂಡು ಬಂದ್ವಿ. ನೋಡಿ, ನಾವು ಈ ಪ್ಲ್ಯಾಂಟ್ಸ್ನ ತೊಗೊಂಡು ಬಂದ್ವಿ. ಮಾಲಲ್ಲಿ ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಹಾಗೆ ಅಫೋರ್ಡಬಲ್ ಪ್ರೈಸಸ್ ಕೂಡ. ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ದರೆ ಅಲ್ಲೇ ಹೋಗಿ ಪರ್ಚೇಸ್ ಮಾಡ್ಬೋದು, ವರ್ತಿದೆ ಅಂತಲೇ ಹೇಳ್ತೀನಿ. ಹಾಗೆ ಮನಿ ಪ್ಲ್ಯಾಂಟ್ಸ್ನೂ ತೊಗೊಂಡ್ವಿ, ಮತ್ತು ಇದು ಡೆಕೋರೇಟಿಂಗ್ ಫ್ಲವರ್ಸನ್ನು ತೊಗೊಂಡ್ವಿ, ಹಾಗೆ ಇದು ಹ್ಯಾಂಗಿಂಗ್ಸ್ನ ತೊಗೊಂಡ್ವಿ. ಇದು ಕರ್ಟನ್ಸ್ಗೆ ಎಡ್ಜಸ್ಸಲ್ಲಿ ಹ್ಯಾಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಲುಕ್ ಚೆನ್ನಾಗಿ ಕಾಣುತ್ತೆ ಅಂತ ಇದನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಟೂ ಕಲರ್ಸ್, ಒಂದು ಕ್ರೀಮು ಮತ್ತು ಒಂದು ವೈಟ್ನ ಪರ್ಚೇಸ್ ಮಾಡಿದ್ವಿ. ಹಾಗೆ ಮನೆಯಲ್ಲಿ ಫ್ರೂಟ್ಸ್ ಎಲ್ಲನೂ ಖಾಲಿ ಆಗಿತ್ತು, ಅದರಿಂದ ಅದನ್ನು ಕೂಡ ಇವತ್ತೇ ತೊಗೊಂಬಂದ್ವಿ ನಾವು. ಆ್ಯಪಲ್ಲು, ಗ್ರೇಪ್ಸು, ಪ್ಲಮ್ ಫ್ರೂಟ್ಸ್ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಈ ಪ್ಲಮ್ ಫ್ರೂಟ್ ಯಾರೆಲ್ಲ ನೋಡಿದ್ದೀರಾ ಕಾಮೆಂಟ್ ಮಾಡಿ. ನೋಡೋಕ್ಕಂತೂ ಸೇಮ್ ಟೊಮ್ಯಾಟೊ ಟೈಪ್ ಇರುತ್ತೆ, ಬಟ್ ಟ್ವಿಸ್ಟ್ ಏನಪ್ಪ ಅಂತ ಹೇಳಿದ್ರೆ ಅದ್ರ ಟೇಸ್ಟು ಕೂಡ ಅದೇ ಥರನೇ ಫೀಲ್ ಆಗುತ್ತೆ. ಟೊಮ್ಯಾಟೊ ತಿಂತಾಯಿದ್ದೀವಿ ಅಂತ ಅನಿಸ್ಬಿಡುತ್ತೆ. ಹಾಗೆ ಫ್ರೂಟ್ಸ್ ಎಲ್ಲನೂ ಫ್ರೂಟ್ ಬಾಕ್ಸಲ್ಲಿ ಆರ್ಗನೈಸ್ ಮಾಡಿ ಇಡ್ತಾಯಿದ್ದೆ. ಎಷ್ಟು ರೆಡ್ಡಾಗಿರುತ್ತೆ ನೋಡಿ ಪ್ಲಮ್ ಫ್ರೂಟು. ಸೈಜ್ ಹೆಂಗಿರುತ್ತೆ ಅಂತ ಹೇಳಿದ್ರೆ ಚಿಕ್ಕ ಟೊಮೊಟೊ ಬರುತ್ತಲ್ಲ, ಅದೇ ಟೈಪ್ ಇರುತ್ತೆ ಇದು. ಇದನ್ನು ತಿನ್ನೋದ್ರಿಂದ ನಮಗೇನಪ್ಪ ಯೂಸ್ ಇದೆ ಅಂತ ಹೇಳಿದ್ರೆ ಬ್ಲಡ್ ವೆಸಲ್ಸ್ ಮತ್ತು ಕೊಲೆಸ್ಟ್ರಾಲ್ನ ನಿಯಂತ್ರಣದಲ್ಲಿಡುತ್ತೆ. ಇದು ಕಾಸ್ಟ್ಲಿಯೆಸ್ಟ್ ಫ್ರೂಟ್ ಅಂತಲೇ ಹೇಳ್ಬೋದು. ಹಾಗೆ ಟೇಸ್ಟು ಸ್ವಲ್ಪ ಹುಳಿ ಫೀಲ್ ಕೂಡ ಆಗುತ್ತೆ. ಮತ್ತು ಸ್ಕರ್ಟನ್ಸ್ನ ತಂದ್ವಿ ಅಲ್ಲ, ಅದನ್ನೀಗ ಆರ್ಗನೈಸ್ ಮಾಡ್ತಿದ್ದಾರೆ ಭಾವ ಎಲ್ಲದಕ್ಕೂ ಹಾಕ್ತಾಯಿದ್ದಾರೆ ನೋಡಿ. ಇದು ಕ್ರೀಮ್ ಕಲರ್ ತೊಗೊಂಡಿದ್ದೀವಿ, ಸ್ವಲ್ಪ ಸಿಲ್ವರ್ ಟೈಪ್ ಬರುತ್ತೆ ಅದು ಕಲರು, ಬಟ್ ಕ್ಯಾಮರಾಗೆ ಯಾವ ಥರ ಕಾಣ್ತಾ ಇದೆ ಗೊತ್ತಾಗ್ತಿಲ್ಲ ನನಗೆ ಎಕ್ಸಾಕ್ಟ್ಲಿ. ಒಂದು ವಿಂಡೋ ಮುಗೀತು, ಈಗ ಮೇಯ್ನು ಬಾಲ್ಕನಿ ಡೋರ್ಗೆ ಹಾಕ್ತಾ ಇದ್ದಾರೆ. ಬಾಲ್ಕನಿ ಡೋರ್ಗೆ ನಾವು ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಡಾರ್ಕ್ ಕಲರ್ ಚೂಸ್ ಮಾಡ್ಕೊಂಡ್ವಿ. ಹಾಗೆ ಅದ್ರ ಮಧ್ಯದಲ್ಲಿ ವೈಟ್ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಅದು ಹ್ಯಾಂಗಿಂಗ್ಸ್ನ ತೊಗೊಂಡಿದ್ವಲ್ಲ, ಅದನ್ನು ಮ್ಯಾಚ್ ಮಾಡಿ ಹಾಕಿದ್ದೀವಿ ನೋಡಿ. ಹಾಗೆ ಇದು ಮನಿ ಪ್ಲ್ಯಾಂಟ್ನ ಟಿ ವಿ ಯೂನಿಟ್ ಹತ್ರ ವಾಲ್ಗೆ ಈ ಥರ ನೀಟಾಗಿ ಸೆಟಪ್ ಮಾಡಿದ್ವಿ. ಮತ್ತು ರೂಮಲ್ಲಿ ವಿಂಡೋಗೆ ಈ ಥರ ಕ್ರೀಮ್ ಕಲರ್ನೇ ಚೂಸ್ ಮಾಡಿದ್ವಿ, because ರೂಮಲ್ಲಿ ಬ್ಲೂ ಕಲರ್ ಇದೆ, ಅದು ಕಾಂಬಿನೇಷನ್ನು. ಸಿಂಪಲ್ಲಾಗಿ ಆರ್ಗನೈಸ್ ಮಾಡಿದ್ವಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thanks ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Thank you all.